ನಾನು ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಬಂದಿದ್ದೀನಿ, ನನ್ನ ಈ ಥರ ಜನಗಳು ಇದು ಮಾಡ್ತಾರೆ ಅಂತೇಳಿ. ನೀವು ಕಾಂಟ್ರಾಕ್ಟ್ ಏನೇನು ಮಾಡ್ತಾ ಇದ್ದೀರಿ, ಜಲ್ ಜೀವನ್ ಮಿಷನ್ ಅಲ್ಲಿ ಏನೇನು ಮಾಡ್ತಾರೆ ಎಲ್ಲ ನಾನು ಭಾಷಣ ಮಾಡಿದೆ ಆಲ್ರೆಡಿ. ಅದರಿಂದ ಏನು ಕೂಡ ಪ್ರಯತ್ನಕ್ಕೆ ಬರತಕ್ಕಂಥ ಕೆಲಸ ಆಗಲಿಲ್ಲ. ಆದ ಕಾರಣ ನಾನು ವೃಷಭಾವತಿ ನೀರಿನ ವಿಚಾರನ ಸಂಪೂರ್ಣವಾಗಿ ಹೇಳ್ಬೇಕಾದ್ರೆ, ಬಜೆಟ್ ಎಲ್ಲ ಓದ್ಬೇಕಾದ್ರೆ ನಮ್ದು ಈ ವೃಷಭಾವತಿ ನೀರಿನ ವಿಚಾರ ಹೈಲೈಟ್ ಆಗಲ್ಲ. ಆದ ಕಾರಣ ಮುಂದಿನ ದಿನಗಳಲ್ಲಿ ಬಜೆಟ್ ಇಂದು ಅಷ್ಟೇ ಒಂದು ನೇರವಾಗಿ ಹೇಳಿಕ್ ಬಯಸ್ತೀನಿ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಉದಯವಾಣಿ ಉದರ ಉದಯವಾಣಿ ಪತ್ರಿಕೆ ಎಲ್ಲ ನಿನ್ನೆ ಬಂದಿತ್ತು. ಉದಯವಾಣಿ ಉದಯ ಕಾಲನ ಉದಯವಾಣಿ ಪತ್ರಿಕೆ ಎಲ್ಲ ಬಂದೈತೆ. ಪತ್ರಿಕೆಯಲ್ಲಿ ಗರ್ಭಿಣಿಯರು ಕೂತ್ಕೊಳ್ಳೋಕ್ಕೆ ಯಾವ ರೀತಿಯಾದ ಹಿಂಸೆ ಅನುಭವಿಸ್ತಾರೆ ಅಂತಕ್ಕಂಥ ಗೊತ್ತಿರತಕ್ಕಂಥ ವಿಚಾರ. ನಾನು ಪ್ರತಿಭಟನೆ ಮಾಡ್ತೀನಿ ಅಂದ್ರೆ ನನ್ನ ಪೊಲೀಸ್ನವ್ರ ಕೈಲಿಂದ ಎತ್ತಿಕ್ಕಂತ ಕೆಲಸ ಮಾಡೋದು. ನೀನು ಪ್ರತಿಭಟನೆ ಮಾಡೋಕ್ಕೋರು ನಿನ್ನ ಅರೆಸ್ಟ್ ಮಾಡ್ತೀನಿ ಅಂತೇಳಿ. ನಾನೇನು ನಿಮ್ಮ ಆಸ್ತಿ ಹೊಡೆಯಕ್ಕೆ ಬಂದಿಲ್ಲ. ನಾನು ಕೂಡ ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷನ ಕೆಲಸ ಮಾಡ್ಲಿಕ್ಕೆ ನೇಮಕ ಮಾಡಿರೋದಿಲ್ಲಿ. ನೀವು ಹೇಳ್ದಂಗೆಲ್ಲ ಕೇಳಕ್ಕಲ್ಲ ನಾನು ಇರೋದಲ್ಲಿ. ನೀವು ಅಲ್ಲಿ ಕೆಲಸ ಮಾಡೋದು ಯಾಕೆ ಮಾತಾಡ್ಬೇಕಾಗಿತ್ತು ಹೇಳ್ತಾ ಇದ್ರೆ. ಅವತ್ತು ನಾನು ಪಕ್ಕದಲ್ಲೇ ಕೂತಿದ್ದೆ ಸ್ವಾಮೀಜಿಯವ್ರ ಫಂಕ್ಷನಲ್ಲಿ. ನಾನು ಬಜೆಟಲ್ಲಿ ಹಣ ಒದಗಿಸ್ಕೊಡ್ತೀನಿ, ಬಜೆಟಲ್ಲಿ ತರ್ತೀನಿ. ಇದು ಎಲ್ಲಿ ತಂದ್ರಿ? ಎಲ್ಲಿ ಬಜೆಟಾಗ ಎಲ್ಲೈತೆ ಹೆಸರು? ಬಜೆಟ್ ಅನುಮೋದನೆ ಒಳಗೆ ದಾವಸ್ಪೇಟೆ ಬಸ್ ನಿಲ್ದಾಣ ಅಂತ ಎಲ್ಲಿ ತೋರಿಸಿದಿರಿ? ಯಾವ್ದು ಒಂದೂ ಇಲ್ಲ, ಒಂದೂ ಇಲ್ಲ, ಬರೇ ಖಾಲಿ ಭಾಷಣ. ಅದು ಕಾಂಗ್ರೆಸ್ನವ್ರು ಜೈ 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 ರೇ. ಕಾಂಗ್ರೆಸ್ ಕಾರ್ಯಕರ್ತರೆ, ಕಾಂಗ್ರೆಸ್ ಕಾರ್ಯಕರ್ತರೆ ಬನ್ನಿ ಕೋಲಾರ ಕೋರ್ಟ್ ಬರೋಣ. ಕೋಲಾರದಲ್ಲಿ ನೋಡ್ರಿ, ಹೋಗಿ ನಿಮ್ ರಮೇಶ್ ಕುಮಾರ್ ವಿಚಾರ ಮಾಡಿ, ಸ್ಪೀಕರ್ ರಮೇಶ್ ಕುಮಾರ್ ವಿಚಾರ ಮಾಡಿ, ರಮೇಶ್ ಕುಮಾರ್ ಬಾಯಲ್ಲಿ ಹೇಳಿಸ್ರಿ, ಇಲ್ಲ ಈ ನೀರ್ ಸರಿ ಐತಪ್ಪ, ಯಾಕೆ ನಿನ್ಗೇನ್ ತಲೆ ಬುದ್ಧಿ ಇಲ್ವಾ ಅಂತ ರಮೇಶ್ ಕುಮಾರ್ ಬೇಕಾ ನನ್ಗೆ ಹೇಳಿ, ನಾನು ಶಿರಸಾಷ್ಟವಾಂಗ ಒಪ್ಕೊಂತೀನಿ. ಏನೋ ನೀವು ಕೇಳ್ಬೋದು ಅವ್ರ ಕಾಂಗ್ರೆಸ್ ಕಾರ್ಯಕರ್ತ ಏನ್ ನೀನ್ ಹಂಗಾರೆ ತಡೆದ್ಬಿಡು ನಿಲ್ಸ್ಬಿಡ್ತದ ಅಂತೇಳಿ. ನಾನು ಪ್ರಾಣ ಹೋದ್ರು ಅಂತ ಮಾತು ಕೊಟ್ಟಿದ್ದೀನಿ, ಇದರಿಂದ ನನ್ನ ಪ್ರಾಣನೇ ಹೋಗ್ಲಿ, ಹಾಗಾದ್ರೆ ನೋಡೋಣ. ಒಬ್ಬರ ಪ್ರಾಣ ಇದು ಜನಗಳು ಮುಂದೆ ಲಕ್ಷಾಂತರ ಜನಗಳ ಪ್ರಾಣಕ್ಕೆ ಕುತ್ತಾಗ್ತದೆ ಅನ್ನೋದಾದ್ರೆ ನಾನು ಒಬ್ಬರ ಪ್ರಾಣ ಹೋದ್ರೆ ಪ್ರಪಂಚ ಹಾಳಾಗಿ ಹೋಗಲ್ಲ. ಅದರಿಂದ ನಾನು ಕೂಡ ಒಂದು ಹದಿನೈದು ವರ್ಷ ಮುಂದ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನೋಡೋಣ. ನಾವು ಇದನ್ನ ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕಿ ಹೈಕೋರ್ಟ್ ಇರ್ತಕ್ಕಂಥ ನ್ಯಾಯಾಧೀಶ ಮುಖಾಂತರ ಇದನ್ನ ತಡೆಯಾಗದೆ ತರಂತ ಕೆಲಸ ಮಾಡ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಕಾಮಗಾರಿ ನಡಲಿಕ್ಕೆ ನಾವು ಬಿಡಲ್ಲ. ನಾವು ಹಲವಾರು ಜನ ಸುಮಾರು ಜನ ಮಾಧ್ಯಮದಲ್ಲಿ ನಮ್ಮ ಹಲವಾರು ಜನ ಸುಮಾರು ಜನ ಮಾಧ್ಯಮ ಸ್ನೇಹಿತರಲ್ಲೂ ಕೂಡ ಕರ್ಕೊಂಡೋಗಿದ್ದು ನಾವೆಲ್ಲ ನೋಡಿದಿರ ನೀವು ಕಣ್ಣಲ್ಲಿ ವೃಷಭಾವತಿ ನೀರಿನ ಯೋಗ್ಯತೆ ಏನು ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಕಣ್ಣಲ್ಲಿ ನೋಡಿದಿರಿ. ನಾವೊಂದು ರೂಪುರೇಷೆ ಮಾಡ್ತಾ ಇದೀವಿ ಈಗ. ಈ ರೂಪುರೇಷೆಗೆ ನಾನ್ ತಾಲೂಕಲ್ಲಿ ಜನತೆಯಲ್ಲಿ ಕೇಳೋದಿಷ್ಟೇ, ನೀವು ಯೋಚನೆ ಮಾಡಿ, ಇದು ಒಳ್ಳೇದಾ ಕೆಟ್ಟದ್ದ, ಇದು ಮಾಡ್ಬೇಕಾ ಬೇಡವಾ ಅಂತಕ್ಕಂಥದ್ದನ್ನ. ಆದ ಕಾರಣ ಈ ಪತ್ರಕರ್ತರು ನಾನು ಮನವಿ ಮಾಡೋದಿಷ್ಟೇ, ಸಹಜ ಸ್ಥಿತಿವಾಗಿ ಅದು ಕಲ್ಮುಷಿತವಾದ ನೀರು ಒಳ್ಳೇದಲ್ಲ ಅದು. ಆದ ಕಾರಣ ನೀವು ಪ್ರತಿದಿನನೂ ಕೂಡ ನಾನು ನಿಮ್ಮಲ್ಲಿ ಮನವಿ ಮಾಡೋದು, ಜನಗಳನ್ನ ಗಮನ ತರಿಸಂತ ಕೆಲಸ ನೀವು ಕೂಡ ಮಾಡಬೇಕು ಅಂತೇಳಿ ನಿಮ್ಮಲ್ಲೂ ಕೂಡ ನಾನು ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ಆದ ಕಾರಣ ಏನು ವೃಷಭಾವತಿ ನೀರು ಬಿಡಕ್ಕೆ ಇವತ್ತೇನು ಏನಪ್ಪ ಮಲ್ಯಾಣವ್ರು ಇಬ್ಬರೇ ಕೂತಾರೆ ಅಂತಲ್ಲ, ಹೋರಾಟದ ಮುಂಚೂಣಿಗೆ ಕೆಲವು ರೂಪುರೇಷ ಸಾವಿರಾರು ಜನ ನಮ್ಮ ಹಿಂದೆಗಡೆ ಅವರೇ, ಅವರೆಲ್ಲರೂ ಕೂಡ ಕೈ ಜೋಡಿಸೇ ಜೋಡಿಸ್ತಾರೆ. ಅವರೆಲ್ಲರೂ ಸಹಾಯ ಕೇಳ್ತೀವಿ. ಇದು ಒಳ್ಳೇದ ಕೆಡ್ತಾ ಅಂತಕ್ಕಂಥ ಮಾತನ್ನ ನಾವು ತಿಳ್ಕೊಂತೀವಿ. ನಮ್ಮ ಇಲ್ಲಿ ಒಳಚರಂಡಿ ಮಾಡ್ಕೊಡ್ತೀವಿ ಅಂತೇಳಿ ಇನ್ನೊಂದೇ ಒಂದು ನೆಲಮಂಗಲ ಟೌನಲ್ಲಿ ವಾಸ ಮಾಡ್ತಕ್ಕಂಥವ್ರು ಯೋಚನೆ ಮಾಡ್ಬೇಕಾಗ್ತದೆ. ಒಳಚರಂಡಿ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತೇಳಿ ನೆಲಮಂಗಲಕ್ಕೆ ನಿರ್ಮಾಣ ಮಾಡೇ ಮಾಡ್ತೀನಿ ಅಂತೇಳಿ ಬಜೆಟ್ನಲ್ಲಿ ಒಳಚರಂಡಿ ಬಗ್ಗೆ ಒಂದು ಸಣ್ಣ ಸಣ್ಣ ವಿಚಾರನೂ ಘೋಷಣೆ ಇಲ್ಲ. ಯಾವುದು ಬೇಡ. ಈ ಪತ್ರಕರ್ತರು ಇಷ್ಟೊಂದು ಜನ ಇದ್ದಿರಲ್ವ ಇಲ್ಲಿ, ನೆಲಮಂಗಲ ಕೆರೆ, ಬಿನ್ನಮಂಗಲ ಕೆರೆ, ನೆಲಮಂಗಲ ಕೆರೆ ಅದು ಯಾವ ಮಟ್ಟಕ್ಕಾಗೈತೆ. ಅಲ್ಲಿನ ಜನ ಇವತ್ತು ಕೂಡ ನಿಮ್ದೇ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಕುಗ್ತಾ ಇರ್ತಕ್ಕಂಥ ಸೊಳ್ಳೆಗಳಿಂದ ಅಲ್ಲಿ ನಿಮ್ದೇ ನಿದ್ದೆ ಮಾಡೋಕ್ಕಾಗ್ತಾ ಇಲ್ಲ. ಅದು ಯಾವ.